Dopamine nation ಈ ಪುಸ್ತಕವನ್ನು ಡಾಕ್ಟರ್ ಆ್ಯನಾ ಲೆಮ್ಕೆರವರು ಬರೆದಿದ್ದಾರೆ. ಅವರು ಒಬ್ಬ ಸೈಕಿಯಾಟ್ರಿಸ್ಟ್ ಮತ್ತು addiction ಎಕ್ಸ್ಪರ್ಟ್ ಆಗಿ ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದ್ದಾರೆ. ಈ ಪುಸ್ತಕದ ಮೂಲ ಸಂದೇಶವೆಂದರೆ, ಆಧುನಿಕ ಜಗತ್ತಿನಲ್ಲಿ ನಾವು ಪ್ಲೆಷರ್ ಅಂದರೆ ಸಂತೋಷ ಮತ್ತು ಪೇನ್ ಅಂದರೆ ನೋವು, ಇವೆರಡರ ನಡುವಿನ ಸಮತೋಲನವನ್ನು ಕಳೆದುಕೊಂಡು ಡೋಪಮೈನ್ನ ಗುಲಾಮರಾಗುತ್ತಿದ್ದೇವೆ ಎಂಬುದು. ಹೌದು, ಡೋಪಮೈನ್ ಅಂದರೆ ಏನು? ಒಂದು ರೋಚಕ ಪರಿಚಯ. ಡೋಪಮೈನ್ ಒಂದು ರಾಸಾಯನಿಕ ವಸ್ತು. ಇದು ನಮ್ಮ ಮೆದುಳಿನಲ್ಲಿ ಒಂದು ಸೂಪರ್ ಹೀರೋ ಅಂತ ಕೆಲಸ ಮಾಡುತ್ತೆ. ಇದು ನಮಗೆ ಖುಷಿ, ಉತ್ಸಾಹ ಮತ್ತು ಪ್ರೇರಣೆ ತರುತ್ತದೆ. ಇದನ್ನು ಫೀಲ್ ಗುಡ್ ಕೆಮಿಕಲ್ ಅಂತಲೂ ಕರೆಯುತ್ತಾರೆ. ಉದಾಹರಣೆಗೆ, ನೀವು ಒಂದು ರುಚಿಕರವಾದ ದೋಸೆ ತಿಂದಾಗ ಅಥವಾ ಒಂದು ರೋಮಾಂಚಕ ಕ್ರಿಕೆಟ್ ಮ್ಯಾಚ್ ಗೆದ್ದಾಗ ಆ ಖುಷಿಯ ಹಿಂದೆ ಡೋಪಮೈನ್ ಇರುತ್ತದೆ. ಆದರೆ ಡಾಕ್ಟರ್ ಲೆಮ್ಕೆ ಎಚ್ಚರಿಕೆ ನೀಡುತ್ತಾರೆ, ಇವತ್ತಿನ ಜಗತ್ತಿನಲ್ಲಿ ಈ ಡೋಪಮೈನ್ ಒಂದು ವಿಲನ್ ಆಗಿ ಮಾರ್ಪಟ್ಟಿದೆ. ಇದು ನಮ್ಮನ್ನು phone scrolling, Netflix, binge watching, chocolate ತಿನ್ನುವುದು ಇವೆಲ್ಲದಕ್ಕೂ ಅಡಿಕ್ಟ್ ಮಾಡಿದೆ. ಇದಕ್ಕೆ ಒಂದು ರಿಯಲ್ ಲೈಫ್ ಉದಾಹರಣೆ ಎಂದರೆ ರಾಘವನ ಫೋನ್ addiction. ರಾಘವ ಒಬ್ಬ ಇಂಜಿನಿಯರ್. ಬೆಂಗಳೂರಿನಲ್ಲಿ ಒಂದು ದೊಡ್ಡ I T ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ. ರಾತ್ರಿ ಮಲಗುವ ಮುನ್ನ ಅವನಿಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡುವಂಥ ಚಟ ಜಾಸ್ತಿ ಇದೆ. ಒಂದು ರೀಲ್ಸ್ ನೋಡಿದ ಮೇಲೆ ಇನ್ನೊಂದು ನೋಡಿ ಮಲಗ್ತೀನಿ ಅಂತ ಅಂದುಕೊಂಡರೆ ಗೊತ್ತಿಲ್ಲದಂತೆ ಎರಡು ಮೂರು ಗಂಟೆ ಕಳೆದು ಹೋಗುತ್ತೆ. ಈ ರೀಲ್ಸ್ಗಳು ಅವನಿಗೆ ಡೋಪಮೈನ್ನ ಚಿಕ್ಕ ಚಿಕ್ಕ ಹಿಟ್ಸ್ಗಳನ್ನ ಕೊಡ್ತಾ ಇರುತ್ತೆ. ಆದರೆ ಮರುದಿನ ಬೆಳಗ್ಗೆ ಎದ್ದಾಗ ಆತನಿಗೆ ತುಂಬ ಆಯಾಸ, ತಲೆನೋವು ಮತ್ತು ಕೆಲಸದಲ್ಲಿ ಗೊಂದಲ. ಇದೇ ಡೋಪಮೈನ್ನ ಟ್ರ್ಯಾಪ್. ತಕ್ಷಣ ಸುಖಕ್ಕಾಗಿ ದೀರ್ಘಕಾಲದ ನಷ್ಟ. ಪುಸ್ತಕ ಹೇಳುವುದು ಕೂಡ ಇದನ್ನೇ. ನಾವು ತುಂಬ ಸುಲಭವಾಗಿ ಪ್ಲೆಷರ್ ಪಡೆದಾಗ ಮೆದುಳು ಅದಕ್ಕೆ ಒಗ್ಗಿಕೊಂಡು ಸಣ್ಣ ಸಂತೋಷಕ್ಕೂ ಜಾಸ್ತಿ ಡೋಪಮೈನ್ನ ಒತ್ತಾಯ ಮಾಡುತ್ತೆ. ಪುಸ್ತಕದ ಮುಖ್ಯ ಸಂದೇಶವೆಂದರೆ ಪ್ಲೆಷರ್ ಅಂಡ್ ಪೇನ್ನ ಬ್ಯಾಲೆನ್ಸ್. ಇದಕ್ಕಾಗಿ ಡಾಕ್ಟರ್ ಲೆಮ್ಕೆ ಒಂದು ತುಂಬ ಆಸಕ್ತಿದಾಯಕ ಉದಾಹರಣೆ ಕೊಡುತ್ತಾರೆ. ಅಂದರೆ ಈ ಡೋಪಮೈನ್ ಒಂದು ತಕ್ಕಡಿಯಂತೆ ಕೆಲಸ ಮಾಡುತ್ತೆ. ಒಂದು ಬದಿಯಲ್ಲಿ ಸಂತೋಷವಿದ್ದರೆ ಇನ್ನೊಂದು ಬದಿಯಲ್ಲಿ ನೋವು. ಈ ಎರಡು ಸಮತೋಲನದಲ್ಲಿರುತ್ತೆ. ಆದರೆ ಇವತ್ತಿನ ಜಗತ್ತಿನಲ್ಲಿ ನಾವು ತುಂಬ ಪ್ಲೆಷರ್ನ ಹಿಂದೆ ಓಡ್ತಾ ಇದ್ದೇವೆ. Junk food, video games, ಸ್ಮಾರ್ಟ್ಫೋನ್ನಲ್ಲಿ endless scrolling. ಇದರಿಂದ ಆ ತಕ್ಕಡಿ ಒಂದೇ ಬದಿಗೆ ತೂಗುತ್ತೆ ಮತ್ತು ನಿಮಗೆ ನಿಜವಾದ ದೀರ್ಘಕಾಲದ ಸಂತೋಷ ಸಿಗುವುದು ಕಷ್ಟವಾಗುತ್ತೆ. ಇದರಿಂದ ನಾವು ಖಿನ್ನತೆಗೆ ಒಳಗಾಗಬಹುದು ಅಥವಾ ಇನ್ನೂ ಜಾಸ್ತಿ ಸುಖಕ್ಕಾಗಿ ಹುಡುಕುತ್ತಾ ಓಡುತ್ತೇವೆ. ಉದಾಹರಣೆಗೆ ಲಕ್ಷ್ಮಿ ಮತ್ತು ಸಿಹಿ ತಿನಿಸು. ಲಕ್ಷ್ಮಿ ಒಬ್ಬಳು ಶಾಲಾ ಶಿಕ್ಷಕಿ. ಮಂಗಳೂರಿನಲ್ಲಿ ವಾಸ ಮಾಡ್ತಾಳೆ. ಅವಳಿಗೆ ಗುಲಾಬ್ ಜಾಮೂನ್ ತುಂಬ ಇಷ್ಟ. ಒಂದು ದಿನ ಮನೆಯಲ್ಲಿ ಒಂದು ಗುಲಾಬ್ ಜಾಮೂನ್ ತಿಂದಾಗ ಅವಳಿಗೆ ಸ್ವರ್ಗವೇ ಸಿಕ್ಕಂತಾಯಿತು. ಆದರೆ ಪ್ರತಿದಿನ ತಿನ್ನಲು ಪ್ರಾರಂಭ ಮಾಡಿದಾಗ ಆಕೆಗೆ ಒಂದು ಗುಲಾಬ್ ಜಾಮೂನ್ ಸಾಕಾಗ್ತಾ ಇರಲಿಲ್ಲ. ಆಗ ಎರಡು ಮೂರು ತಿಂದರೂ ಕೂಡ ಆ ಖುಷಿ ಸಿಗ್ತಾ ಇರಲಿಲ್ಲ. ಇದೇ ಡೋಪಮಿನ್ನ ಟ್ರ್ಯಾಪ್. ಮೆದುಳು ಹೇಳುತ್ತೆ, ನೀನು ಈಗ ಒಂದಕ್ಕೆ ಒಗ್ಗಿಕೊಂಡೆ, ಇನ್ನೂ ಜಾಸ್ತಿ ಕೊಡು. ಇದರಿಂದ ಲಕ್ಷ್ಮಿಗೆ ತಿನ್ನುವಂಥ ಖುಷಿ ಕಡಿಮೆಯಾಗಿ ತೂಕ ಜಾಸ್ತಿಯಾಗಿ ಹೊಸ ಹೊಸ ಸಮಸ್ಯೆ ಪ್ರಾರಂಭ ಆಯಿತು. ಆಧುನಿಕ ಜಗತ್ತಿನಲ್ಲಿ ಡೋಪಮೈನ್ನ ಓವರ್ಲೋಡ್. ಡಾಕ್ಟರ್ ಲೆಮ್ಕೆ ಈ ಪುಸ್ತಕದಲ್ಲಿ ಒಂದು ರೋಚಕ ಸಂಗತಿ ತಿಳಿಸುತ್ತಾರೆ. ಇವತ್ತು ಎಲ್ಲವೂ ಕೂಡ ಒಂದೇ ಕ್ಲಿಕ್ನಲ್ಲಿ ದೊರೆಯುತ್ತೆ. Amazon shopping, Swiggy order, YouTube shorts, TikTok ಇವೆಲ್ಲವೂ ಡೋಪಮೈನ್ನ ಚಿಕ್ಕ ಚಿಕ್ಕ ಹಿಟ್ಸ್ಗಳನ್ನ ಕೊಡ್ತಾ ಇರ್ತವೆ. ಆದರೆ ಇದರಿಂದ ನಮ್ಮ ಮೆದುಳು ಒಂದು ಹೈ ಸ್ಥಿತಿಯಲ್ಲಿ ಇರುತ್ತೆ. ಆಗ ಏನಾದರೂ ಸಣ್ಣ ನೋವು ಬಂದರೂ ಕೂಡ ಅಥವಾ ಏನಾದರೂ ಅಡಚಣೆಗಳಾದರೂ ಕೂಡ, ಅಂದರೆ ಇಂಟರ್ನೆಟ್ ಸಿಗದಿದ್ದರೆ, ಆರ್ಡರ್ ತಡವಾದರೆ ತಡೆಯಲಾಗದಷ್ಟು ಕಿರಿಕಿರಿ ಆಗ್ತಾ ಇರುತ್ತೆ. ಈ ರೀತಿ ಅವುಗಳೆಲ್ಲ ಒಂದು ರೀತಿಯ addiction ಆಗಿ ಬದಲಾಗಿರುತ್ತೆ.
ಉದಾಹರಣೆಗೆ ಶಿವು ಮತ್ತು ಗೇಮಿಂಗ್. ಶಿವು ಒಬ್ಬ ಕಾಲೇಜ್ ವಿದ್ಯಾರ್ಥಿ, ಮೈಸೂರಿನ ಒಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಾನೆ. ಅವನಿಗೆ ಪಬ್ಜಿ ಆಡುವಾಗ ತುಂಬ ಥ್ರಿಲ್ ಸಿಗುತ್ತೆ. ಒಂದು ಗೇಮ್ ಗೆದ್ದಾಗ ಅವನ ಮೆದುಳಿಗೆ ಡೋಪಮಿನ್ ರಶ್ ಆಗುತ್ತೆ. ಆದರೆ ಒಂದು ದಿನ ಇಂಟರ್ನೆಟ್ ಸಿಗದಿದ್ದರೆ ಅಥವಾ ಗೇಮ್ನಲ್ಲಿ ಸೋತರೆ ಆತನಿಗೆ ತುಂಬ ಕೋಪ, ಕಿರಿಕಿರಿ ಆಗುತ್ತೆ. ಒಮ್ಮೆ ಇಂಟರ್ನೆಟ್ ಇಲ್ಲದಿದ್ದಾಗ ಆತ ತನ್ನ ಫೋನನ್ನೇ ಒಡೆದು ಹಾಕಿದ್ದ. ಇದೇ ಡೋಪಮಿನ್ನ ದುಷ್ಪರಿಣಾಮ. ಈ ರೀತಿ ಸಂತೋಷ ಮತ್ತು ಥ್ರಿಲ್ ಜಾಸ್ತಿ ಆದಾಗ ಏನಾದರೂ ಸಣ್ಣ ನೋವುಗಳು ಕಂಡರೂ ಕೂಡ ಅದು ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಡೋಪಮೈನ್ ಒಂದು ದೊಡ್ಡ ಚಕ್ರ, ಅಂದರೆ ಎಡೋನಿಕ್ ಟ್ರೆಡ್ಮಿಲ್ ಇದ್ದಾಗೆ. ಪುಸ್ತಕದಲ್ಲಿ ಡಾಕ್ಟರ್ ಲೆಮ್ಕೆ ಎಡೋನಿಕ್ ಟ್ರೆಡ್ಮಿಲ್ ಎಂಬ ಪರಿಕಲ್ಪನೆ ಬಗ್ಗೆ ಮಾತನಾಡುತ್ತಾರೆ. ಇದರ ಅರ್ಥ ನಾವು ಸಂತೋಷದ ಹಿಂದೆ ಓಡುತ್ತಾ ಓಡುತ್ತಾ ಒಂದು ಓಟದ ಯಂತ್ರದಲ್ಲಿ ಸಿಕ್ಕಿಕೊಂಡಂತೆ ಆಗುತ್ತೇವೆ. ಒಂದು ಸುಖ ಸಿಕ್ಕ ಮೇಲೆ ಇನ್ನೊಂದು ಬೇಕು, ಆದರೆ ಎಷ್ಟು ಓಡಿದರೂ ಕೂಡ ನಿಜವಾದ ಸಂತೋಷ ದೊರೆಯುವುದಿಲ್ಲ. ಉದಾಹರಣೆಗೆ, ನೀವು ಒಂದು ಹೊಸ ಫೋನನ್ನು ಕೊಂಡಾಗ ಮೊದಲ ವಾರ ಬಹಳಷ್ಟು ಖುಷಿಯಾಗಿರುತ್ತೆ. ಆದರೆ ಒಂದು ತಿಂಗಳ ನಂತರ ಅದು ಒಂದು ಸಾಮಾನ್ಯ ವಸ್ತು ಆಗುತ್ತೆ. ಮತ್ತೆ ಇನ್ನೊಂದು ಹೊಸ ಫೋನ್ ಬೇಕು ಅನಿಸುತ್ತೆ. ಇದೇ ಡೋಪಮೈನ್ನ ಆಟ. ಹೌದು, ಉದಾಹರಣೆಗೆ ಸುರೇಶ್ನ ಗ್ಯಾಜೆಟ್ ಖುಷಿ. ಸುರೇಶ ಒಬ್ಬ ಬ್ಯಾಂಕ್ ಮ್ಯಾನೇಜರ್. ಗ್ಯಾಜೆಟ್ಗಳನ್ನು ಕೊಳ್ಳುವಂಥ ಶೋಕಿ ಇದೆ. ಅವನು ಒಂದು ಹೊಸ ಸ್ಮಾರ್ಟ್ ವಾಚ್ ಕೊಂಡಾಗ ಅದನ್ನು ಒಂದು ವಾರ ಧರಿಸಿ ಎಲ್ಲರಿಗೂ ತೋರಿಸಿ ಖುಷಿಯಾದ. ಆದರೆ ಒಂದು ತಿಂಗಳಲ್ಲಿ ಆ ಖುಷಿ ಕಡಿಮೆಯಾಗಿ ಈಗ ಹೊಸ ಇಯರ್ಬಡ್ಸ್ ಬೇಕು ಅಂತ ಆರ್ಡರ್ ಮಾಡಿದ್ದಾನೆ. ಇದೇ ಎಡೋನಿಕ್ ಟ್ರೆಡ್ಮಿಲ್. ಎಷ್ಟು ಸುಖ ಪಡೆದರೂ ಮೆದುಳು ಇನ್ನೂ ಬೇಕು ಬೇಕು ಅಂತ ಕೇಳ್ತಾ ಇರುತ್ತೆ. ಹಾಗಾದರೆ ಪರಿಹಾರ ಏನು? Dopamine fasting. ಪುಸ್ತಕದಲ್ಲಿ ಡಾಕ್ಟರ್ ಲೆಮ್ಕೆ ಒಂದು ರೋಚಕ ಪರಿಹಾರ ಸೂಚಿಸುತ್ತಾರೆ. ಅಂದರೆ ಡೋಪಮೈನ್ ಫಾಸ್ಟಿಂಗ್. ಅಂದರೆ ಕೆಲವು ದಿನಗಳವರೆಗೆ ಈ ಡೋಪಮೈನ್ ತರುವಂಥ ಚಟಗಳನ್ನು ತಪ್ಪಿಸುವುದು, ಅವಾಯ್ಡ್ ಮಾಡುವುದು. ಉದಾಹರಣೆಗೆ, ಒಂದು ವಾರ ಫೋನ್ ರೀಲ್ಸ್ ನೋಡದೇ ಇದ್ದರೆ ಮೆದುಳು ತಾನಾಗಿ ರೀಸೆಟ್ ಆಗುತ್ತೆ. ಆಗ ಸಣ್ಣ ಸಣ್ಣ ವಿಷಯಗಳಿಂದಲೂ ಕೂಡ ನಿಮಗೆ ಖುಷಿ ಸಿಗುತ್ತೆ. ಅಂದರೆ ಒಂದು ಚೆನ್ನಾಗಿ ಮಾಡಿದಂಥ ಕಾಫಿ ಕುಡಿಯುವಾಗ, ಮನೆ ಹತ್ತಿರ ಪಕ್ಷಿಗಳ ಸದ್ದು ಕೇಳಿದಾಗ ಅಥವಾ ಸೂರ್ಯಾಸ್ತ ನೋಡುವಾಗ. ಉದಾಹರಣೆಗೆ ಪ್ರಿಯಾಳ ಡೋಪಮಿನ್ ಫಾಸ್ಟಿಂಗ್. ಪ್ರಿಯಾ ಒಬ್ಬರು ಕಾಲ್ ಸೆಂಟರ್ ಉದ್ಯೋಗಿ. ಅವಳಿಗೆ ರಾತ್ರಿ ಟಿಕ್ ಟಾಕ್ ವಿಡಿಯೋಗಳನ್ನು ನೋಡುವಂಥ ಚಟ ಜಾಸ್ತಿ ಇತ್ತು. ಆದರೆ ಒಂದು ದಿನ ಅವಳು ಒಂದು ತಿಂಗಳು ಟಿಕ್ ಟಾಕ್ ಮುಟ್ಟದೇ ಇರಲು ತೀರ್ಮಾನಿಸಿದ್ಲು. ಮೊದಲ ಎರಡು ದಿನ ತುಂಬ ಬೇಸರವಾಯಿತು, ಕಿರಿಕಿರಿ ಆಯಿತು. ಆದರೆ ಒಂದೆರಡು ದಿನದ ನಂತರ ಅದು ರೂಢಿಯಾಯಿತು. ಅದರ ನಂತರ ಅವಳು ತನ್ನ ಹಳೆಯ ಹವ್ಯಾಸವಾದ ಚಿತ್ರ ಬಿಡಿಸುವುದನ್ನು ಶುರು ಮಾಡಿದ್ಲು. ಒಂದು ತಿಂಗಳ ನಂತರ ಅವಳಿಗೆ ಟಿಕ್ ಟಾಕ್ ಇಲ್ಲದೆ ಜೀವನ ಖುಷಿಯಾಗಿ ಕಂಡಿತು ಮತ್ತು ಚಿತ್ರ ಬಿಡಿಸುವಾಗ ಸಿಗುವಂಥ ಖುಷಿ ಆಕೆಗೆ ಹೊಸ ಉತ್ಸಾಹ ತಂದಿತ್ತು. ಸೊ ಪೇನ್ನ ಮೌಲ್ಯದ ಬಗ್ಗೆ ಕೂಡ ಆಥರ್ ಈ ಪುಸ್ತಕದಲ್ಲಿ ಹೇಳ್ತಾರೆ. ಹೌದು, ಡಾಕ್ಟರ್ ಲೆಮ್ಕೆ ಈ ಪುಸ್ತಕದಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯವನ್ನು ಹೇಳುತ್ತಾರೆ. ಅಂದರೆ ಪೇನ್ ಕೂಡ ಒಳ್ಳೆಯದು. ಸುಖದ ಜೊತೆಗೆ ಸ್ವಲ್ಪ ನೋವು ಇದ್ದಾಗ ಮಾತ್ರ ಜೀವನದಲ್ಲಿ ಸಮತೋಲನ ಇರುತ್ತೆ. ಉದಾಹರಣೆಗೆ, ಒಂದು ಗಂಟೆ ಓಡಿದಾಗ ಸ್ವಲ್ಪ ಆಯಾಸ ಆಗುತ್ತದೆ, ಆದರೆ ಅದರ ನಂತರ ಸಿಗುವಂಥ ಖುಷಿ ದೀರ್ಘಕಾಲ ಇರುತ್ತೆ. ಆದರೆ ಒಂದು ಚಾಕ್ಲೇಟ್ ತಿಂದಾಗ ತಕ್ಷಣ ಖುಷಿ ಸಿಗುತ್ತದೆ, ಆದರೆ ಅದು ಕ್ಷಣಿಕ. ಆದ್ದರಿಂದ ಸಂತೋಷಕ್ಕಾಗಿ ಸ್ವಲ್ಪ ಸ್ಟ್ರಗಲ್ ಮಾಡುವುದು ಮುಖ್ಯ. ಉದಾಹರಣೆಗೆ ರಮೇಶನ ಜಿಮ್ ಅನುಭವ. ರಮೇಶ್ ಒಬ್ಬ ಸಾಫ್ಟ್ವೇರ್ ಡೆವಲಪರ್. ಅವನಿಗೆ ಜಿಮ್ಗೆ ಹೋಗುವುದು ಆರಂಭದಲ್ಲಿ ಬಹಳ ಕಷ್ಟ ಆಗ್ತಾ ಇತ್ತು. ಮೊದಲ ದಿನ ವರ್ಕೌಟ್ ಮಾಡಿದಾಗ ಮೈಕೈ ನೋವಿತ್ತು. ಆದರೆ ಒಂದು ತಿಂಗಳ ನಂತರ ಅವನಿಗೆ ತನ್ನ ದೇಹದಲ್ಲಿ ಬದಲಾವಣೆ ಕಂಡು ಖುಷಿಯಾಯಿತು. ಆ ಖುಷಿ ಚಾಕ್ಲೇಟ್ ತಿನ್ನುವ ಖುಷಿಗಿಂತಲೂ ಬಹಳಷ್ಟು ದೀರ್ಘಕಾಲ ಇತ್ತು. ಏಕೆಂದರೆ ಅದಕ್ಕಾಗಿ ಆತ ಕಷ್ಟಪಟ್ಟಿದ್ದ, ಸ್ಟ್ರಗಲ್ ಮಾಡಿದ್ದ. ಸೊ ಈ Dopamine nation ಒಂದು ಕಣ್ಣು ತೆರೆಸುವಂಥ ಪುಸ್ತಕ. ಇದು ನಮಗೆ ತೋರಿಸುತ್ತೆ, ಆಧುನಿಕ ಜಗತ್ತಿನಲ್ಲಿ ಸುಖ ಎರಡು ಬದಿಯ ಕತ್ತಿಯಂತೆ. ರಾಘವ, ಲಕ್ಷ್ಮಿ, ಶಿವು, ಸುರೇಶ್, ಪ್ರಿಯಾ, ರಮೇಶ್ ಈ ಎಲ್ಲರ ಜೀವನದ ಉದಾಹರಣೆಗಳು ಒಂದು ಸತ್ಯವನ್ನು ಹೇಳುತ್ತವೆ. ಡೋಪಮೈನ್ನ ಹಿಂದೆ ಓಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ. ಜೀವನದಲ್ಲಿ ಖುಷಿ ಇರಬೇಕು, ಆದರೆ ಅದನ್ನು ಸಮತೋಲನದಲ್ಲಿ ಇಟ್ಟುಕೊಂಡರೆ ಮಾತ್ರ ದೀರ್ಘಕಾಲದ ಸಂತೋಷ ಸಿಗುತ್ತೆ. ಅದಕ್ಕಾಗಿ ಡೋಪಮೈನನ್ನು ಸಮತೋಲನದಲ್ಲಿಡಲು ಪ್ರಯತ್ನ ಪಡಿ. ಸೊ Dopamine nation ಪುಸ್ತಕದಲ್ಲಿ ಆಥರ್ ಜೀವನದಲ್ಲಿ ಡೋಪಮೈನನ್ನು ಸಮತೋಲನದಲ್ಲಿ ಕಾಯ್ದುಕೊಳ್ಳಲು ಉತ್ತಮ ಗೈಡೆನ್ಸನ್ನು ಕೊಟ್ಟಿದ್ದಾರೆ. ನಂಬರ್ ಒನ್, ಸಣ್ಣ ಬ್ರೇಕ್ ತೆಗೆದುಕೊಳ್ಳಿ. ನಿಮಗೆ ಫೋನ್, ಗೇಮಿಂಗ್ ಅಥವಾ ಸಿಹಿ ತಿನ್ನುವಂಥ ಚಟ ಇದ್ದರೆ ವಾರಕ್ಕೊಮ್ಮೆ ಒಂದು ದಿನ ಅದನ್ನು ತಪ್ಪಿಸಿ, ಅವಾಯ್ಡ್ ಮಾಡಿ. ಉದಾಹರಣೆಗೆ ಒಂದು ದಿನ ಇಂಟರ್ನೆಟ್ ಇಲ್ಲದೇ ಇರಿ, ಆಗ ನಿಮ್ಮ ಮೆದುಳು ತಾನಾಗಿ ರೀಸೆಟ್ ಆಗುತ್ತೆ. ನಂಬರ್ ಟೂ, ನೋವನ್ನು ಸ್ವೀಕರಿಸಿ. ಸುಖದ ಜೊತೆ ಸ್ವಲ್ಪ ಕಷ್ಟಪಡಿ. ಉದಾಹರಣೆಗೆ ನಿರಂತರ ಟಿ ವಿ, ಫೋನ್ ನೋಡುವ ಬದಲು ಮೂವತ್ತು ನಿಮಿಷ ವಾಕ್ ಮಾಡಿ ಅಥವಾ ವ್ಯಾಯಾಮ ಮಾಡಿ. ಮೊದಲು ಆಯಾಸ ಆಗಬಹುದು, ಆದರೆ ಅದರ ನಂತರ ಒಳ್ಳೆಯ ಖುಷಿ ಸಿಗುತ್ತೆ. ಹೆಲ್ತ್ಗೂ ಕೂಡ ಒಳ್ಳೆಯದೇ. ನಂಬರ್ ತ್ರೀ, ಸಣ್ಣ ಸಂತೋಷಗಳನ್ನು ಹುಡುಕಿ. ದೊಡ್ಡ ಸುಖದ ಹಿಂದೆ ಓಡುವಂಥ ಬದಲು ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿಯನ್ನು ಕಂಡುಕೊಳ್ಳಿ. ಒಂದು ಕಪ್ ಚಹಾ ಕುಡಿಯುವಾಗ, ಮಕ್ಕಳ ಜೊತೆ ಮಾತನಾಡುವಾಗ, ಸ್ನೇಹಿತರೊಂದಿಗೆ ಮಾತನಾಡುವಾಗ ಆ ಪ್ರೆಸೆಂಟ್ ಮೂಮೆಂಟ್ಸನ್ನು ಎಂಜಾಯ್ ಮಾಡಿ. ನಂಬರ್ ಫೋರ್, ಪ್ಲ್ಯಾನ್ ಮಾಡಿ. ಅಂದರೆ ನಿಮ್ಮ ದಿನದಲ್ಲಿ ಡೋಪಮಿನ್ ಕೊಡುವಂಥ ಚಟಗಳಿಗೆ ಒಂದು ಲಿಮಿಟ್ ಹಾಕಿ. ಉದಾಹರಣೆಗೆ ರಾತ್ರಿ ಮೂವತ್ತು ನಿಮಿಷ ಮಾತ್ರ ರೀಲ್ಸ್ ನೋಡ್ತೀನಿ ಅಂತ ತೀರ್ಮಾನ ಮಾಡಿ. ನಂಬರ್ ಫೈವ್, ಪ್ರಕೃತಿ ಜೊತೆ ಇರಿ. ಫೋನ್ ಬಿಟ್ಟು ಒಂದು ಗಂಟೆ ತೋಟದಲ್ಲಿ ಕುಳಿತರೆ ಅಥವಾ ಮರಗಳ ನಡುವೆ ನಡೆದರೆ ಡೋಪಮಿನ್ ಸಹಜವಾಗಿ ಸಮತೋಲನಕ್ಕೆ ಬರುತ್ತೆ. ಈ ರೀತಿಯ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಪ್ರಯತ್ನಿಸಿ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಎರಡೂ ಕೂಡ ಇರುತ್ತೆ. ಇದೇ ಈ ಪುಸ್ತಕದ ಉದ್ದೇಶ. ಧನ್ಯವಾದಗಳು.